ನಮಸ್ಕಾರ. 2024ನೇ ಸಾಲಿನಲ್ಲಿ 5, 8 ಮತ್ತು 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸಂಕಲನಾತ್ಮಕ ಮೌಲ್ಯಾಂಕನ ಪರೀಕ್ಷೆ ನಡೀತಾ ಇರುವಂಥದ್ದು, SA-2 ಪರೀಕ್ಷೆ ಇರುವಂಥದ್ದು. ಈ ಪರೀಕ್ಷೆಗೆ ಸಂಬಂಧಿಸಿದಂತೆ ಪರೀಕ್ಷೆ ಹೇಗೆ ನಡೀತಾ ಇರುವಂಥದ್ದು, ಯಾವ ದಿನಾಂಕಗಳಂದು ನಡೀತಾ ಇರುವಂಥದ್ದು ಮತ್ತು ಮಾದರಿ ಉತ್ತರ ಪತ್ರಿಕೆ, ಕೆಲವೊಂದಿಷ್ಟು ಸಿದ್ಧತೆಗಳಿಗೆ ಸಂಬಂಧಿಸಿದಂತೆ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂಥ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ಒಂದು ಇಲಾಖೆಯ ವೆಬ್ಸೈಟ್ಗೆ ಬಂದಾಗ 5, 8 ಮತ್ತು 9ನೇ ತರಗತಿಯ ಮೌಲ್ಯಾಂಕನಕ್ಕೆ ಸಂಬಂಧಿಸಿದಂತೆ 2023-24ನೇ ಸಾಲಿನ ವಿದ್ಯಾರ್ಥಿಗಳಿಗೆ ಮೌಲ್ಯಾಂಕನ ಕಾರ್ಯವನ್ನು ನಡೆಸುವ ಬಗ್ಗೆ ಮಾರ್ಗಸೂಚಿಯನ್ನು ಹೊರಡಿಸಿರುವಂತದ್ದಾಗಿದೆ. ಈ ಒಂದು ಮಾರ್ಗಸೂಚಿಯನ್ನು ನಾವು ಡೌನ್ಲೋಡ್ ಮಾಡಿಕೊಂಡು ನೋಡ್ಕೊಂಡು ಬಂದಾಗ ಈ ಮಾರ್ಗಸೂಚಿಯಲ್ಲಿ ಇರುವಂತಹ ಅಂಶಗಳನ್ನ ಈಗ ನೋಡ್ಕೊಂಡು ಬರೋಣ. ಶಾಲಾ ಶಿಕ್ಷಣ ಇಲಾಖೆ, ಕರ್ನಾಟಕ ಶಾಲಾ ಗುಣಮಟ್ಟ ಮೌಲ್ಯಾಂಕನ ಮತ್ತು ಅಂಗೀಕರಣ ಪರಿಷತ್ತು ವತಿಯಿಂದ ಹೊರಡಿಸಿರುವಂತಹ ಮಾರ್ಗಸೂಚಿ ಇದಾಗಿರುವಂತದ್ದಾಗಿರುತ್ತೆ. ಸಂಖ್ಯೆ ಇಲ್ಲಿರುವಂತಹ ಸಂಖ್ಯೆ ಆಗಿರುವಂಥದ್ದು ದಿನಾಂಕ 22/2/2024ರ ಮಾರ್ಗಸೂಚಿಯ ಪ್ರಕಾರವಾಗಿ ಇಲ್ಲಿರುವಂತಹ ಅಂಶಗಳನ್ನ ನಾವು ನೋಡ್ಕೊಂಡು ಬಂದಾಗ ವಿಷಯ ಇರುವಂಥದ್ದು 2023-24ನೇ ಸಾಲಿನಲ್ಲಿ 5, 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಮೌಲ್ಯಾಂಕನ ಕಾರ್ಯವನ್ನು ನಡೆಸುವ ಬಗ್ಗೆ ಮಾರ್ಗಸೂಚಿ ಇಲ್ಲಿರುವಂಥದ್ದು. ಉಲ್ಲೇಖಗಳು ಇಲ್ಲಿ 1, 2, 3, 4, 5, 6 ಉಲ್ಲೇಖಗಳು ಇರುವಂತದ್ದಾಗಿದೆ. ಮೇಲ್ಕಂಡ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ 2023-24ನೇ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮ ಅನುಸರಿಸುತ್ತಿರುವ ಸರ್ಕಾರಿ, ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ, ಇಲ್ಲಿ ರಾಜ್ಯ ಪಠ್ಯಕ್ರಮ ಅನುಸರಿಸ್ತಾ ಇರುವಂತಹ ಶಾಲೆಗಳು, ಸರ್ಕಾರಿ ಶಾಲೆ ಆಗಿರ್ಲಿ, ಅನುದಾನಿತ ಶಾಲೆ ಆಗಿರ್ಲಿ, ಅನುದಾನ ರಹಿತ ಶಾಲೆಗಳಾಗಿರ್ಲಿ, ಈ ಎಲ್ಲ ಶಾಲೆಗಳಲ್ಲಿ 5, 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಂಕಲನಾತ್ಮಕ ಮೌಲ್ಯಮಾಪನ ಸಮಿಟಿವ್ ಅಸೆಸ್ಮೆಂಟ್ SA-2 ಕಾರ್ಯವನ್ನು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ KSQAAC ವತಿಯಿಂದ ದಿನಾಂಕ 11/3/2024ರಿಂದ 18/3/2024ರವರೆಗೆ ನಡೆಸಲಾಗುತ್ತಿದೆ. ಈ ಎಕ್ಸಾಮ್ ಯಾವಾಗ ನಡೀತಾ ಇರುವಂತದ್ದು ಅಂದಾಗ 11/3 ಮಾರ್ಚ್ 11ರಿಂದ ಮಾರ್ಚ್ 18ರವರೆಗೆ ಈ ಒಂದು ಪರೀಕ್ಷೆಗಳು ನಡೆಸಲಾಗುತ್ತಿರುವಂತದ್ದಾಗಿದೆ. ಈ ಮೌಲ್ಯಾಂಕನ ಕಾರ್ಯಕ್ಕೆ ಸಂಬಂಧಿಸಿದಂತೆ ಅಗತ್ಯ ಇರುವ ಎಲ್ಲ ಸಿದ್ಧತೆಗಳನ್ನು ವ್ಯವಸ್ಥಿತವಾಗಿ ನಿರ್ವಹಿಸಬೇಕಾಗಿರುವುದು ಇಲಾಖೆ ಎಲ್ಲ ಹಂತದ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರ ಪ್ರಮುಖ ಜವಾಬ್ದಾರಿಯಾಗಿರುತ್ತೆ. ಎಲ್ಲರೂ ಸೇರಿ ಈ ಪರೀಕ್ಷೆಯನ್ನ ಯಶಸ್ವಿಗೊಳಿಸಬೇಕಾಗಿರುವಂತದ್ದಾಗಿದೆ. ಇದರ ವ್ಯಾಪ್ತಿಗೆ ಸಂಬಂಧಿಸಿದಂತೆ ಇಲ್ಲಿ ಹೊರಡಿಸಿರುವಂತಹ ಒಂದು ಮಾರ್ಗಸೂಚಿಯಲ್ಲಿ ನಾವು ಗಮನಿಸ್ತೇವೆ. 5ನೇ ತರಗತಿ ವಿದ್ಯಾರ್ಥಿಗಳಿಗೆ 4 ವಿಷಯಗಳಿಗೆ, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ 6 ವಿಷಯಗಳಿಗೆ ವಿಷಯವಾರು ಪ್ರಶ್ನೆ ಪತ್ರಿಕೆಗಳನ್ನು ನೀಡಲಾಗುವ ಮೂಲಕ ಮೌಲ್ಯಾಂಕನ ಪರೀಕ್ಷೆ ನಡೆಸಲಾಗುತ್ತಿರುವಂತದ್ದಾಗಿದೆ. 5ನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂದಾಗ 9,30,715 ವಿದ್ಯಾರ್ಥಿಗಳು. ಇನ್ನು 8ನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆ 9,35,076 ವಿದ್ಯಾರ್ಥಿಗಳು. 9ನೇ ತರಗತಿ ವಿದ್ಯಾರ್ಥಿಗಳ ಸಂಖ್ಯೆ 9,48,313 ವಿದ್ಯಾರ್ಥಿಗಳು. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 28,14,104 ವಿದ್ಯಾರ್ಥಿಗಳು ಇರುವಂತದ್ದು ಆಗಿದೆ. ಒಟ್ಟು ಶಾಲೆಗಳ ಸಂಖ್ಯೆ ಇರುವಂತದ್ದು 69,137 ಶಾಲೆಗಳಿರುವಂತದ್ದು. ಈ ದತ್ತಾಂಶ ಮಾಹಿತಿಯನ್ನು SATS ನಿಂದ ಪಡೆಯಲಾಗಿರುತ್ತದೆ ಅಂತ ಹೇಳಿರುವಂತದ್ದಾಗಿದೆ. ಇನ್ನು ಮಾಧ್ಯಮವಾರು ಗಮನಿಸಿದಾಗ ಕನ್ನಡ ಮಾಧ್ಯಮ, ಇಂಗ್ಲಿಷು, ಹಿಂದಿ, ಉರ್ದು, ಮರಾಠಿ, ತಮಿಳು, ತೆಲುಗು ಮಾಧ್ಯಮದಲ್ಲಿರುವಂತದ್ದಾಗಿದೆ. ವಿಷಯಗಳು ಯಾವುವು ಇವೆ ಅಂದಾಗ 5ನೇ ತರಗತಿಗೆ ಪ್ರಥಮ ಭಾಷೆ, ದ್ವಿತೀಯ ಭಾಷೆ, ಕೋರ್ ವಿಷಯವಾಗಿರುವಂತಹ ಗಣಿತ, ಪರಿಸರ ಅಧ್ಯಯನ ಮತ್ತು ಗಣಿತ ಬಿಲಿಂಗ್ವಲ್ ಇರುವಂತದ್ದು ಆಗಿದೆ. 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರಥಮ ಭಾಷೆ, ದ್ವಿತೀಯ ಭಾಷೆ, ತೃತೀಯ ಭಾಷೆ ಮತ್ತು ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಇರುವಂತದ್ದು ಆಗಿದೆ. ಕೋರ್ ವಿಷಯಗಳಲ್ಲಿ ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಇರುವಂತದ್ದಾಗಿದೆ. ಮೌಲ್ಯಾಂಕನ ಪ್ರಶ್ನೆ ಪತ್ರಿಕೆಯ ಸ್ವರೂಪಕ್ಕೆ ಸಂಬಂಧಿಸಿದಂತೆ 5, 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ದಿನವೊಂದಕ್ಕೆ ಒಂದು ವಿಷಯದಂತೆ ಮೌಲ್ಯಾಂಕನ ನಡೆಸಲಾಗುವುದು. ಪ್ರತಿದಿನ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಮೌಲ್ಯಾಂಕನ ಪರೀಕ್ಷೆ ನಡೆಸಲಾಗುತ್ತಿರುವಂತದ್ದಾಗಿದೆ. 5ನೇ ತರಗತಿಗೆ ಪ್ರತಿ ವಿಷಯಕ್ಕೆ 50 ಅಂಕಗಳಿಗೆ ಮೌಲ್ಯಾಂಕನ ನಡೆಸಲಾಗುವುದು. 40 ಅಂಕಗಳು ಲಿಖಿತ ಪರೀಕ್ಷೆ ಇರುತ್ತದೆ. ರಾಜ್ಯ ಹಂತದಿಂದ ಪ್ರಶ್ನೆ ಪತ್ರಿಕೆಯನ್ನ ನೀಡಲಾಗ್ತದೆ. 10 ಅಂಕಗಳಿಗೆ ಮೌಖಿಕ ಪರೀಕ್ಷೆ ಇರುವಂತದ್ದು, ಶಾಲಾ ಹಂತದಲ್ಲಿ ಇದನ್ನ ನಿರ್ವಹಿಸುವುದು ಅಂತ ಹೇಳಿ ತಿಳಿಸಿರುವಂತದ್ದು ಆಗಿದೆ. ಇನ್ನು 8ನೇ ತರಗತಿಯ ಪ್ರತಿ ವಿಷಯಕ್ಕೆ 60 ಅಂಕಗಳಿಗೆ ಮೌಲ್ಯಾಂಕನ ನಡೆಸಲಾಗುವುದು. 50 ಅಂಕಗಳಿಗೆ ಲಿಖಿತ ಪರೀಕ್ಷೆ ಇರ್ತದೆ. ರಾಜ್ಯ ಹಂತದಿಂದ ಪ್ರಶ್ನೆ ಪತ್ರಿಕೆಯನ್ನ ಇದು ನೀಡಲಾಗುವಂತದ್ದಾಗಿರ್ತದೆ. 10 ಅಂಕಗಳಿಗೆ ಮೌಖಿಕ ಪರೀಕ್ಷೆಯನ್ನು ಶಾಲಾ ಹಂತದಲ್ಲಿಯೇ ನಿರ್ವಹಿಸಬೇಕಾಗಿರುವಂತದ್ದು ಆಗಿದೆ. ಇನ್ನು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಸುತ್ತೋಲೆಯಂತೆ ಆಯಾ ಭಾಷೆ ಹಾಗೂ ಕೋರ್ ವಿಷಯಗಳಿಗೆ ನಿಗದಿಪಡಿಸಿದ ವಾರ್ಷಿಕ ಪಠ್ಯ ವಸ್ತುವನ್ನು ಆಧರಿಸಿ ಪ್ರಶ್ನೆ ಪತ್ರಿಕೆಯನ್ನ ರಚಿಸಲಾಗುವಂಥದ್ದು. 9ನೇ ತರಗತಿ ಪ್ರಥಮ ಭಾಷೆ ವಿಷಯಕ್ಕೆ 100 ಅಂಕಗಳಿಗೆ ಲಿಖಿತ ಪರೀಕ್ಷೆ ಇರುವಂಥದ್ದು. ಉಳಿದ ವಿಷಯಗಳಿಗೆ ದ್ವಿತೀಯ, ತೃತೀಯ ಭಾಷೆ, ಕೋರ್ ವಿಷಯಗಳಿಗೆ 80 ಅಂಕಗಳಿಗೆ ಲಿಖಿತ ಪರೀಕ್ಷೆಗೆ ರಾಜ್ಯ ಹಂತದಿಂದ ಪ್ರಶ್ನೆ ಪತ್ರಿಕೆಯನ್ನ ನೀಡಲಾಗುವಂತದ್ದಾಗಿದೆ. 9ನೇ ತರಗತಿಯ ತೃತೀಯ ಭಾಷೆಯ ಬದಲಾಗಿ NSQF ವಿಷಯಗಳನ್ನು ತೆಗೆದುಕೊಂಡಿರುವ ವಿದ್ಯಾರ್ಥಿಗಳಿಗೂ 60 ಅಂಕಗಳ ಪ್ರಶ್ನೆ ಪತ್ರಿಕೆಗಳನ್ನು ರಾಜ್ಯ ಹಂತದಿಂದ ನೀಡಲಾಗುವಂಥದ್ದು ಆಗಿದೆ. ಇನ್ನು ಟೈಮ್ ಟೇಬಲ್ಗೆ ಸಂಬಂಧಿಸಿದಂತೆ ನೋಡಿದಾಗ ಯಾವ ದಿನಾಂಕಗಳಂದು ಮತ್ತು ಯಾವ ಸಮಯದಂದು ಪರೀಕ್ಷೆ ಇರುವಂಥದ್ದು ಅಂತ ಹೇಳಿ ನೋಡಿದಾಗ ಮಾರ್ಚ್ 2024ರ 5ನೇ ತರಗತಿ ಮೌಲ್ಯಾಂಕನದ SA2 ವೇಳಾಪಟ್ಟಿ ಈ ರೀತಿಯಾಗಿರುವಂಥದ್ದು ಆಗಿದೆ. 11/3/2024ರಂದು ಪ್ರಥಮ ಭಾಷೆಯ ವಿಷಯ ಇರುವಂತದ್ದಾಗಿದೆ. ಟೈಮಿಂಗ್ ಯಾವಾಗ ಅಂದಾಗ 2:30ರಿಂದ ಮಧ್ಯಾಹ್ನ 2:30ರಿಂದ 4:30ರವರೆಗೆ 2 ಗಂಟೆ ಇರುವಂಥದ್ದು. 40 ಅಂಕಗಳಿಗೆ ಈ ಒಂದು ಪ್ರಶ್ನೆ ಪತ್ರಿಕೆ ಇರುವಂತದ್ದಾಗಿದೆ. ಇನ್ನು 12ನೇ ತಾರೀಕು ದ್ವಿತೀಯ ಭಾಷೆ 2:30ರಿಂದ 4:30 ಇರುವಂಥದ್ದು, 2 ಗಂಟೆ ಟೈಮ್ 40 ಅಂಕಗಳಿಗೆ ಇರುವಂತದ್ದಾಗಿದೆ. 13ನೇ ತಾರೀಕು ಬುಧವಾರ ಕೋರ್ ವಿಷಯ ಆಗಿರುವಂತಹ ಪರಿಸರ ಅಧ್ಯಯನ 2:30ರಿಂದ 4:30 40 ಅಂಕಗಳಿಗೆ ಇರುವಂಥದ್ದು. ಇನ್ನು 14ನೇ ತಾರೀಕು ಕೋರ್ ವಿಷಯ ಆಗಿರುವಂತಹ ಗಣಿತ 2:30ರಿಂದ 4:30ರವರೆಗೆ 2 ಗಂಟೆ 40 ಅಂಕಗಳಿಗೆ ಇದು ಇರುವಂಥದ್ದು ಆಗಿದೆ. ಇನ್ನು 8ನೇ ತರಗತಿಯ ಮೌಲ್ಯಾಂಕನ SA2 ಕಾರ್ಯದ ವೇಳಾಪಟ್ಟಿ ಯಾವ ರೀತಿಯಾಗಿರುವುದು ಅಂದಾಗ 11ನೇ ತಾರೀಕು ಪ್ರಥಮ ಭಾಷೆ ಇರುವಂಥದ್ದು. ಇದು ಟೈಮ್ ನೋಡಿ 2:30ರಿಂದ 5 ಗಂಟೆವರೆಗೆ ಇರುವಂತದ್ದಾಗಿದೆ. 2 ಗಂಟೆ 30 ನಿಮಿಷ ಇರುವಂಥದ್ದು, 50 ಅಂಕಕ್ಕೆ ಇರುವಂಥದ್ದು ಆಗಿದೆ.
ಇನ್ನು 12ನೇ ತಾರೀಕು ದ್ವಿತೀಯ ಭಾಷೆ ಇರುವಂಥದ್ದು 2:30ರಿಂದ 5 ಗಂಟೆಯವರೆಗೆ ಇರುವಂಥದ್ದು. 2 ಗಂಟೆ 30 ನಿಮಿಷ ಟೈಮು 50 ಅಂಕಕ್ಕೆ ಇರುವಂತದ್ದಾಗಿದೆ. ತೃತೀಯ ಭಾಷೆ 13/3/2024ರಂದು ಮಧ್ಯಾಹ್ನ 2:30ರಿಂದ 5 ಗಂಟೆಯವರೆಗೆ 50 ಅಂಕಗಳಿಗೆ ಇರುವಂತದ್ದಾಗಿದೆ. 14ನೇ ತಾರೀಕು ಕೋರ್ ವಿಷಯವಾಗಿರುವಂತಹ ಗಣಿತ 8ನೇ ತರಗತಿಗೆ ಇರುವಂಥದ್ದು 2:30ರಿಂದ 5 ಗಂಟೆ 50 ಅಂಕ. ಇನ್ನು 15/3/2024ರಂದು ಕೋರ್ ವಿಷಯವಾಗಿರುವಂತಹ ವಿಜ್ಞಾನ 2:30ರಿಂದ 5 ಗಂಟೆ 50 ಅಂಕಕ್ಕೆ. ಇನ್ನು 16/3/2024ರಂದು ಕೋರ್ ವಿಷಯವಾಗಿರುವಂತಹ ಸಮಾಜ ವಿಜ್ಞಾನ 2 ಗಂಟೆ 30 ನಿಮಿಷದಿಂದ 5 ಗಂಟೆವರೆಗೆ 50 ಅಂಕಕ್ಕೆ ಇರುವಂಥದ್ದು. ಇನ್ನು 18ನೇ ತಾರೀಕು ಸೋಮವಾರ ದಿನ ದೈಹಿಕ ಶಿಕ್ಷಣ 2:30ರಿಂದ 5 ಗಂಟೆವರೆಗೆ 60 ಅಂಕಗಳಿಗೆ ಇದು ಇರುವಂಥದ್ದು ಆಗಿದೆ. ಇನ್ನು ಮಾರ್ಚ್ 2024ರ 9ನೇ ತರಗತಿಯ ಮೌಲ್ಯಾಂಕನದ ವೇಳಾಪಟ್ಟಿಯನ್ನು ಗಮನಿಸಿದಾಗ ವೇಳಾಪಟ್ಟಿ ಇರುವಂಥದ್ದು ಈ ರೀತಿಯಾಗಿರುವಂಥದ್ದಾಗಿದೆ. 11ನೇ ತಾರೀಕು ಪ್ರಥಮ ಭಾಷೆ ಇರುವಂಥದ್ದು. ಇದು ಟೈಮಿಂಗ್ ನೋಡಿ 2 ಗಂಟೆಯಿಂದ 5:15ರವರೆಗೆ ಇರುವಂಥದ್ದು. 3 ಗಂಟೆ 15 ನಿಮಿಷ ಇರುವಂಥದ್ದು ಟೈಮಿಂಗ್ ಆಗಿರುವಂಥದ್ದಾಗಿದೆ. 100 ಅಂಕಕ್ಕೆ ಪರೀಕ್ಷೆ ಇರುವಂಥದ್ದು ಆಗಿದೆ. ಇನ್ನು 12ನೇ ತಾರೀಕು ದ್ವಿತೀಯ ಭಾಷೆ ಇರುವಂಥದ್ದು 2 ಗಂಟೆಯಿಂದ 5 ಗಂಟೆವರೆಗೆ ಇರುವಂಥದ್ದು. 3 ಗಂಟೆ 80 ಅಂಕಗಳಿಗೆ ಈ ಒಂದು ಪರೀಕ್ಷೆ ನಡೆಯುವಂಥದ್ದಾಗಿದೆ. 13ನೇ ತಾರೀಕು ತೃತೀಯ ಭಾಷೆ ಇರುವಂಥದ್ದು 2 ಗಂಟೆಯಿಂದ 5 ಗಂಟೆವರೆಗೆ 3 ಗಂಟೆ ಟೈಮ್ ಇರುವಂಥದ್ದು 80 ಅಂಕಗಳಿಗೆ ಇರುವಂಥದ್ದಾಗಿದೆ. ಇಲ್ಲಿ NSFQF ಸಹ ಇರುವಂಥದ್ದಾಗಿದೆ. ಇದು 2 ಗಂಟೆಯಿಂದ 4:15ರವರೆಗೆ 60 ಅಂಕಕ್ಕೆ ಇರುವಂಥದ್ದಾಗಿದೆ. ಇನ್ನು 14ನೇ ತಾರೀಕು 14/3/2024ರಂದು ಕೋರ್ ವಿಷಯವಾಗಿರುವಂಥ ಗಣಿತ 2 ಗಂಟೆಯಿಂದ 5:15ರವರೆಗೆ ಇರುವಂಥದ್ದು 80 ಅಂಕಕ್ಕೆ ಇರುವಂಥದ್ದಾಗಿದೆ. 15ನೇ ತಾರೀಕು ವಿಜ್ಞಾನ ವಿಷಯ ಕೋರ್ ವಿಷಯವಾಗಿರುವಂಥದ್ದು 2 ಗಂಟೆಯಿಂದ 5:15ರವರೆಗೆ 80 ಅಂಕಕ್ಕೆ ಇರುವಂಥದ್ದು. 16ನೇ ತಾರೀಕು ಕೋರ್ ವಿಷಯವಾಗಿರುವಂಥ ಸಮಾಜ ವಿಜ್ಞಾನ 2 ಗಂಟೆಯಿಂದ 5:15 80 ಅಂಕಕ್ಕೆ. ಇನ್ನು 18/3/2024ರಂದು ದೈಹಿಕ ಶಿಕ್ಷಣ ಇರುವಂಥದ್ದಾಗಿದೆ. 2 ಗಂಟೆಯಿಂದ 5 ಗಂಟೆಯವರೆಗೆ 80 ಅಂಕಕ್ಕೆ ಇರುವಂಥದ್ದು ಆಗಿದೆ. ಇನ್ನಿತರ ಅಂಶಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಮಾಹಿತಿ ಇರುವಂಥದ್ದಾಗಿದೆ. ಇನ್ನು ಮೌಲ್ಯಾಂಕನ ಪ್ರಕ್ರಿಯೆಗೆ ಸಂಬಂಧಿಸಿದಂತೆಯೂ ಸಹ ಇಲ್ಲಿ ಸಾಕಷ್ಟು ಅಂಶಗಳನ್ನು ನಾವಿಲ್ಲಿ ಗಮನಿಸುವಂಥದ್ದಾಗಿರ್ತದೆ. ಇಲ್ಲಿ ಉಪನಿರ್ದೇಶಕರ ಸಿದ್ಧತೆಗೆ ಸಂಬಂಧಿಸಿದಂತೆ ಪೂರ್ವ ತಯಾರಿ, ಮೌಲ್ಯಾಂಕನ ದಿನಕ್ಕೆ ಸಂಬಂಧಿಸಿದಂತೆ, ಇನ್ನು ಮೌಲ್ಯಾಂಕನದ ನಂತರದ ಒಂದು ಆದೇಶಗಳೆಲ್ಲ ಇಲ್ಲಿರುವಂಥದ್ದಾಗಿದೆ. ಉಪನಿರ್ದೇಶಕರ ಜವಾಬ್ದಾರಿಗಳಿಗೆ ಸಂಬಂಧಿಸಿದಂತೆ ಇರುವಂಥದ್ದಾಗಿದೆ. ಇನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಜವಾಬ್ದಾರಿ ಪೂರ್ವ ತಯಾರಿಗೆ ಸಂಬಂಧಿಸಿದಂತೆ ಇಲ್ಲಿ ಮಾಹಿತಿಗಳನ್ನು ಕೊಟ್ಟಿರುವಂತದ್ದಾಗಿದೆ. ತಾಲೂಕಿನ ಮೌಲ್ಯಾಂಕನ ನಿರ್ವಹಿಸುವ ಸಂಪೂರ್ಣ ಜವಾಬ್ದಾರಿ ಆಯಾ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿದ್ದು ಬ್ಲಾಕ್ ಹಂತದಿಂದ ಓರ್ವ ನೋಡಲ್ ಅಧಿಕಾರಿಯನ್ನು ನೇಮಕ ಮಾಡುವುದು ಅಂತ ಹೇಳಿರುವಂತದ್ದಾಗಿದೆ. ಇಲ್ಲಿ ಯಾವ ರೀತಿಯಾಗಿ ಏನೆಲ್ಲ ನಡೆಸಬೇಕು, ವೇಳಾಪಟ್ಟಿಗೆ ಸಂಬಂಧಿಸಿದಂತೆ ಇರುವಂತಹ ಅಂಶಗಳನ್ನು ಸಹ ನಾವಿಲ್ಲಿ ಗಮನಿಸುವಂತದ್ದಾಗಿದೆ. ಮೌಲ್ಯಾಂಕನ ದಿನಕ್ಕೆ ಸಂಬಂಧಿಸಿದಂತೆ ಏನೇನು ಕಾರ್ಯಗಳು ನಡೆಸಬೇಕು ಅನ್ನೋದನ್ನು ಸಹ ಇಲ್ಲಿ ನಾವು ಗಮನಿಸುವಂತದ್ದಾಗಿದೆ.
ಇಲ್ಲಿ ರಚಿಸಿಕೊಂಡಿರುವ ಮಾರ್ಗಸೂಚಿಗಳಂತೆ ಪ್ರತಿದಿನ ಪ್ರಶ್ನೆ ಪತ್ರಿಕೆಗಳನ್ನು ಶಾಲಾ ಹಂತಕ್ಕೆ ಸುರಕ್ಷಿತವಾಗಿ ಸರಬರಾಜು ಮಾಡಲು ಅಗತ್ಯ ಕ್ರಮ ವಹಿಸುವಂಥದ್ದು ಆಗಿದೆ. ಇನ್ನು ಇತರ ಅಂಶಗಳು ಆಯಾ ದಿನಕ್ಕೆ ಸಂಬಂಧಿಸಿದಂತೆ, ಮೌಲ್ಯಾಂಕನ ನಂತರದ ಸಮಯಕ್ಕೆ ಸಂಬಂಧಿಸಿದಂತೆ ಎಲ್ಲ ಮಾರ್ಗಸೂಚಿಗಳನ್ನು ಇಲ್ಲಿ ಹೊರಡಿಸಿರುವಂಥದ್ದಾಗಿದೆ. ಇಲ್ಲಿ ಪೂರ್ವ ತಯಾರಿಗೆ ಸಂಬಂಧಿಸಿದಂತೆ ನೋಡಿದಾಗ ರಾಜ್ಯ ಕಚೇರಿಯಿಂದ ನೀಡಲಾಗುವ ವಿಷಯ ಪ್ರಶ್ನೆ ಪತ್ರಿಕೆಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ವಿಷಯಗಳ ಮೌಲ್ಯಾಂಕನಕ್ಕೆ ಹಾಗೂ ಎಲ್ಲ ವಿಷಯಗಳ ಮೌಖಿಕ ಪರೀಕ್ಷೆಗೆ ಪ್ರಶ್ನೆ ಪತ್ರಿಕೆಗಳನ್ನು ಆಯಾ ಶಾಲಾ ಹಂತದಲ್ಲಿಯೇ ನಿರ್ವಹಿಸಿಕೊಂಡು ಬರಬೇಕಾಗಿರುವಂಥದ್ದು. ಇಲ್ಲಿ ನೋಡಿ, ಪ್ರತಿ ಕೊಠಡಿಗೆ 24 ವಿದ್ಯಾರ್ಥಿಗಳಂತೆ ಆಸನ ವ್ಯವಸ್ಥೆ ಮಾಡುವುದು ಮತ್ತು ಅಗತ್ಯತೆಗೆ ಅನುಗುಣವಾಗಿ ಕೊಠಡಿ ಮೇಲ್ವಿಚಾರಕರನ್ನು ನೇಮಿಸಿಕೊಳ್ಳುವುದು ಸಹ ಇರುವಂಥದ್ದು. 24 ವಿದ್ಯಾರ್ಥಿಗಳ ಆಸನ ವ್ಯವಸ್ಥೆ ಇರುವಂಥದ್ದಾಗಿರ್ತದೆ. ಇನ್ನು ಕೊಠಡಿ ಮೇಲ್ವಿಚಾರಕರಿಗೆ ಸಂಬಂಧಿಸಿದಂತೆಯೂ ಸಹ ಇಲ್ಲಿರುವಂಥದ್ದಾಗಿದೆ. ಮೌಲ್ಯಾಂಕನ ದಿನಕ್ಕೆ ಸಂಬಂಧಿಸಿದಂತೆ ಎಲ್ಲ ಅಂಶಗಳನ್ನು ನಾವು ಇಲ್ಲಿ ನೋಡುವಂಥದ್ದಾಗಿದೆ. ಮೌಲ್ಯಾಂಕನ ದಿನದ ನಂತರ ಇಲ್ಲಿ ಮೌಲ್ಯಾಂಕನ ಸಮಯದಲ್ಲಿ ಪ್ಯಾಕಿಂಗ್ ವಿಧಾನದ ಸಂಬಂಧಿಸಿದಂತೆ ಮೌಲ್ಯಾಂಕನ ಕಾರ್ಯದ ಸಂಪೂರ್ಣ ವಿವರಗಳನ್ನು ನಾವಿಲ್ಲಿ ಗಮನಿಸುವಂಥದ್ದಾಗಿರ್ತದೆ. ಇನ್ನು ಉತ್ತರ ಪತ್ರಿಕೆಗೆ ಸಂಬಂಧಿಸಿದಂತೆ ಯಾವ ರೀತಿಯಾಗಿದೆ ಅಂತ ಹೇಳಿ ನೋಡ್ಕೊಂಡು ಬಂದಾಗ ಇಲ್ಲಿ ಮಾದರಿ ಪ್ರಶ್ನೋತ್ತರ ಪತ್ರಿಕೆಯನ್ನ ಇಲಾಖೆಯಿಂದ ಪ್ರಕಟಿಸಿರುವಂತದನ್ನು ಸಹ ನಾವು ಗಮನಿಸ್ತೇವೆ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ಮಾದರಿ ಪ್ರಶ್ನೋತ್ತರ ಪತ್ರಿಕೆ ಮುಖಪುಟ ಈ ರೀತಿಯಾಗಿರುವಂತದ್ದಾಗಿದೆ. ಇಲ್ಲಿ 9ನೇ ತರಗತಿಯ ಮಾದರಿ ಪ್ರಶ್ನೋತ್ತರ ಪತ್ರಿಕೆ ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿರುವಂತಹ ಒಂದು ಮುಖಪುಟದ ಅಂಶಗಳನ್ನು ನಾವಿಲ್ಲಿ ಗಮನಿಸುವಂತದ್ದಾಗಿರ್ತದೆ. ಇಲ್ಲಿ ಉತ್ತರ ಪತ್ರಿಕೆಗೆ ಸಂಬಂಧಿಸಿದಂತೆ ನೋಡಿದಾಗ ಏನೇನು ಅಂಶಗಳಿರುತ್ತೆ ಅಂತ ಹೇಳಿ ನೋಡಿದಾಗ ಉತ್ತರ ಪತ್ರಿಕೆ ಮುಖಪುಟ ಈ ರೀತಿಯಾಗಿ ಇರಬೇಕಾಗಿರುವಂತದ್ದಾಗಿದೆ. ವಿದ್ಯಾರ್ಥಿಗಳು ಗಮನಿಸಬೇಕಾಗಿರುವಂಥದ್ದು ಇಲ್ಲಿ ತರಗತಿ, ವಿಷಯ, ಅಂಕಗಳು ಎಷ್ಟು ಅಂಕಕ್ಕೆ ಇರುವಂಥದ್ದು. ನಾವು ಈಗಾಗಲೇ ಆಯಾ 5ನೇ ತರಗತಿ, 8ನೇ ತರಗತಿ, 9ನೇ ತರಗತಿಗೆ ಸಂಬಂಧಿಸಿದಂತೆ ಅಂಕಗಳು ಯಾವ ವಿಷಯಕ್ಕೆ ಎಷ್ಟು ಅಂಕಗಳಿವೆ ಅನ್ನೋದನ್ನ ನಾವು ನೋಡಿದ್ದೇವೆ. ಅದನ್ನ ಇಲ್ಲಿ ಹಾಕಬೇಕಾಗಿರುವಂಥದ್ದಾಗಿರುತ್ತೆ. ವಿದ್ಯಾರ್ಥಿ ಭರ್ತಿ ಮಾಡಬೇಕಾಗಿರುವಂತಹ ಮಾಹಿತಿ ಇಲ್ಲಿರುವಂಥದ್ದಾಗಿದೆ. ವಿದ್ಯಾರ್ಥಿಯ ಹೆಸರನ್ನ ಇಲ್ಲಿ ತುಂಬಬೇಕಾಗಿರುವಂಥದ್ದು, ವಿದ್ಯಾರ್ಥಿಯು SATS ಸಂಖ್ಯೆಯನ್ನು ಇಲ್ಲಿ ಹಾಕಬೇಕಾಗಿರುವಂಥದ್ದು, ವಿದ್ಯಾರ್ಥಿಯ ಸಹಿ ಮಾಡಬೇಕಾಗಿ ವಿದ್ಯಾರ್ಥಿಗಳು ಗಮನಿಸಬೇಕಾಗಿರುವಂಥ ಅಂಶ ಇದಿಷ್ಟಾಗಿರುವಂಥದ್ದಾಗಿದೆ. ವಿದ್ಯಾರ್ಥಿ ತಮ್ಮ ಹೆಸರು, ತಮ್ಮ SATS ಸಂಖ್ಯೆ ಮತ್ತು ವಿದ್ಯಾರ್ಥಿಯು ತಮ್ಮ ಸಹಿಯನ್ನ ಮಾಡಬೇಕಾಗಿರುವಂಥದ್ದು. ಇನ್ನು ಇದಾದ ನಂತರ ಕೊಠಡಿಯ ಮೇಲ್ವಿಚಾರಕರು ಭರ್ತಿ ಮಾಡಬೇಕಾಗಿರುವಂತಹ ಮಾಹಿತಿ ಇಲ್ಲಿರುವಂಥದ್ದಾಗಿದೆ. ಶಾಲೆಯ ಡೈಸ್ ಸಂಖ್ಯೆ ಏನಿದೆ ಅನ್ನೋದನ್ನ ಕೊಠಡಿಯ ಮೇಲ್ವಿಚಾರಕರು ತುಂಬಬೇಕಾಗಿರುವಂಥದ್ದು. ಇನ್ನು ಶಾಲೆಯ ಹೆಸರನ್ನ ಇಲ್ಲಿ ತುಂಬಬೇಕಾಗಿರುವಂಥದ್ದು. ಕ್ಲಸ್ಟರ್, ಯಾವ ಕ್ಲಸ್ಟರ್ ಇದೆ, ಯಾವ ಬ್ಲಾಕ್ ಇದೆ, ಯಾವ ಜಿಲ್ಲೆ ಇದೆ ಅಂಶವನ್ನ ತುಂಬಬೇಕಾಗಿರುವಂಥದ್ದು. ಇದು ಆದ ನಂತರ ಇಲ್ಲಿ ಶಾಲೆ ವಿಧ, ಸರ್ಕಾರಿ ಶಾಲೆನ, ಅನುದಾನಿತ ಶಾಲೆನ ಮತ್ತು ಅನುದಾನ ರಹಿತ ಶಾಲೆನ, ಯಾವ ಶಾಲೆ ಆಗಿದೆ ಅನ್ನೋದನ್ನ ಇಲ್ಲಿ ಟಿಕ್ ಈ ರೀತಿಯಾಗಿ ರೈಟ್ ಮಾರ್ಕ್ ಮಾಡಬೇಕಾಗಿರುವಂಥದ್ದು ಆಗಿರುವಂಥದ್ದಾಗಿದೆ. ಈ ರೀತಿ ಗುರುತು ಮಾಡಬೇಕಾಗಿರುವಂಥದ್ದು. ಅದಾದ ನಂತರ ಕೊಠಡಿಯ ಮೇಲ್ವಿಚಾರಕರು ಇಲ್ಲಿ ಸಹಿ ಮಾಡಬೇಕಾಗಿರುವಂಥದ್ದು ಆಗಿದೆ. ಇವಿಷ್ಟು ಅಂಶಗಳನ್ನ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು. ಇದಾದ ನಂತರ ಇಲ್ಲಿ ಮುಖಪುಟದಲ್ಲಿರುವಂಥದ್ದು ಮೌಲ್ಯಮಾಪನ ಸಮಯದಲ್ಲಿ ಭರ್ತಿ ಮಾಡಬೇಕಾಗಿರುವಂತಹ ಮಾಹಿತಿಗೆ ಸಂಬಂಧಿಸಿದಂತೆ ಆಗಿರುವಂಥದ್ದು. ಇದನ್ನು ಇವ್ಯಾಲ್ಯೂಯೇಷನ್ ಮಾಡ್ತಾ ಇರುವಂತಹ ಟೈಮ್ನಲ್ಲಿ ಭರ್ತಿ ಮಾಡುವಂಥದ್ದಾಗಿರ್ತದೆ. ಇದು ಮುಖಪುಟ ಆಗಿರುವಂಥದ್ದು. ಈ ಮುಖಪುಟ ಆದ ನಂತರ ಇನ್ನು ಉಳಿದಿರುವಂತಹ ಉತ್ತರ ಪತ್ರಿಕೆಯಲ್ಲಿ ವಿದ್ಯಾರ್ಥಿಗಳು ಉತ್ತರಿಸಬೇಕಾಗಿರುವಂತಹ ಉತ್ತರ ಪತ್ರಿಕೆ ಮಾದರಿ ಇದಾಗಿರುವಂಥದ್ದಾಗಿದೆ.
ಈ ರೀತಿಯಾಗಿರುವಂತಹ ಮಾದರಿ ಉತ್ತರ ಪತ್ರಿಕೆಯಲ್ಲಿ ವಿದ್ಯಾರ್ಥಿಗಳು ಉತ್ತರವನ್ನ ಬರೆಯಬೇಕಾಗಿರುವಂತದ್ದಾಗಿದೆ. ಇವಿಷ್ಟು ಅಂಶಗಳನ್ನ ನಾವು ಇಲ್ಲಿ ಮೌಲ್ಯಾಂಕನ ಪರೀಕ್ಷೆಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ ಇಲಾಖೆಯಿಂದ ಪ್ರಕಟಿಸಿರುವಂತಹ ಮಾದರಿ ಪ್ರಶ್ನೋತ್ತರ ಪತ್ರಿಕೆಗಳು ಮತ್ತು ಅವುಗಳನ್ನು ಉತ್ತರಿಸಿರುವಂತಹ ವಿಡಿಯೋಗಳನ್ನು ಸಹ ನಾವು ಸಿದ್ಧಪಡಿಸಿರುವಂಥದ್ದು, ಅವುಗಳನ್ನು ವೀಕ್ಷಿಸಿ ನೀವು ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.